ಇದ್ರೆ ಅಮೃತಾಂಜನ್ ಟೈಟ್ಲ್ ಯಾಕೆ ಅಂದ್ರೆ, ಸೊ ಯಾವುದೇ ಸಿನಿಮಾ ಆದ್ರೂ ಒಂದು ಇನ್ವಿಟೇಷನ್ ಬೇಕು, ಒಂದು ಬೆಸ್ಟ್ ಟ್ರೈಲರ್ ಇರಬೇಕು, ಒಂದು ಸಾಂಗ್ಸ್ ಏನೋ. ಸೊ ನಮಗಿದ್ದಿದ್ದು ಬೆಸ್ಟ್ ರೆಕಗ್ನೇಷನ್ ಅಂದ್ರೆ ಎಲ್ಲೇ ಹೋದ್ರು ಅಮೃತಾಂಜನ್ ಟೀಮ್, ಅಮೃತಾಂಜನ್ ಟೀಮ್ ಅಂತಾನೆ ಮಾತಾಡ್ಸೋ. ಇಂಡಿವಿಜುವಲ್ ಆಗಿ ಸುಧಾಕರ್ ಅಂತನೋ ಇಲ್ಲ ಪಾಯಲ್ ಅಂತನೋ ಗೌರವ್ ಅಂತನೋ ಮಾತಾಡ್ಸೋದ್ಕಿಂತ ಜಾಸ್ತಿ ನೀವು ಅಮೃತಾಂಜನ್ ಶಾರ್ಟ್ ಫಿಲಮ್ ಟೀಮ್ ಅವರಲ್ವಾ ಅಂತಾನೆ ಮಾತಾಡ್ಸೋದು. ಸೊ ಆ ಟೈಟ್ಲ್ ಇಟ್ಕೊಂಡು ಆ, ಬಂದ್ರೆ ನಮ್ಗೊಂದು ಪ್ಲಸ್ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ ಅಮೃತಾಂಜನ್ ಅಂತ ನಾವು ಟೈಟ್ಲು ತಗೊಂಡ್ ಮಾಡ್ಕೊಂಡಿದ್ದು. ಅದು ಎನ್ ಒ ಸಿ ಸಿಗದೆ ರೀಸನ್ಗೋಸ್ಕರ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದೀವಿ. ಅದು ಬಿಟ್ರೆ ಅವಾಗಲೇ ನೀವು ಕೇಳ್ದಂಗೆ ಶಾರ್ಟ್ ಫಿಲಮ್ ಜಸ್ಟ್ ಒಂದು ಕಾಮಿಡಿ ಪಂಚಸ್ ಮೇಲೆ ಒಂದು ಟೆನ್ ಮಿನಿಟ್ಸ್ ಇಲ್ಲ ಟ್ವೆಲ್ವ್ ಮಿನಿಟ್ಸ್ ಡ್ಯೂರೇಷನ್ ಅಲ್ಲಿ ಮುಗ್ದೋಗೋದು. ಬಟ್ ಒಂದು ಸಿನಿಮಾ ಅಂತ ಬಂದಾಗ ಅದಕ್ಕೆ ಒಂದು ಎಮೋಷನ್ಸ್ ಇರಬೇಕು, ಬೇರೆ ಬೇರೆ ರೀತಿಯಾದ ಎಲ್ಲಾ ತರ ಸೀನ್ಸ್ಗಳು ಬೇಕು. ಸೊ ನಮ್ಮ ಅಮೃತಾಂಜನ್ ಸಿನಿಮಾದಲ್ಲಿ ಒಂದು ಕಾಮಿಡಿ ಜೊತೆಯಲ್ಲಿ ಒಂದು ಫಾದರ್ ಸೆಂಟಿಮೆಂಟ್ ಆಗ್ಬೋದು, ಒಂದು ಚಿಕ್ಕ ಲವ್ ಸ್ಟೋರಿ ಆಗ್ಬೋದು, ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಬೋದು, ಇದನ್ನೆಲ್ಲ ಬೇಸ್ ಮಾಡಿ ಓವರ್ ಆಲ್ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನೇನು ಬೇಕೋ ಅಷ್ಟನ್ನು ಪ್ಲೇಸ್ ಮಾಡಿ ಒಂದು ಸಿನಿಮಾ ಮಾಡಿದೀವಿ. ಸೊ ನೀವು ನೋಡಿದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿ, ಈಗ ತೆಲುಗು ತಗೊಂಡ್ರೆ ನೀವು ಚಾಯ್ ಬಿಸ್ಕೆಟ್ ಟೀಮ್ ಯೂಟ್ಯೂಬ್ ಚಾನಲ್ ಅವರೆಲ್ಲ ಶಾರ್ಟ್ ಫಿಲಮ್ ಇಂದ ಸ್ಟಾರ್ಟ್ ಮಾಡಿದ್ದು. ಕಲರ್ ಫೋಟೋ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತಗೊಂಡ್ರು. ಅದು ಬಿಟ್ರೆ ತಮಿಳಿಗೆ ಬಂದ್ರೆ ನೀವು ಆ, ಪ್ರದೀಪ್ ರಂಗರಾಜನ್ ಕೇಳಿರ್ತೀರ ಇವಾಗ, ಸೊ ಮೋಸ್ಟ್ ಟ್ರೆಂಡಿಂಗ್ ಆಕ್ಟರ್ ಅಲ್ಲಿ. ಅವರು ಅಷ್ಟೇ ಆಪ್ ಲಾಕ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದು, ಅದನ್ನೇ ಅವರು ಲವ್ ಟುಡೇ ಅಂತ ಸಿನಿಮಾ ಮಾಡಿದ್ದು. ಸೊ ಅಲ್ಲೆಲ್ಲ ಶಾರ್ಟ್ ಫಿಲಮ್ಸ್ ಇಂದ ಬಂದು ಆ, ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸೊ ನಾವು ಸಿನಿಮಾ ಕನ್ಸ್ ಕಟ್ಕೊಂಡೇ ಬಂದಿದ್ದು, ಬಟ್ ನಮ್ಗೆ ಅವಕಾಶಗಳು ಕಮ್ಮಿ ಇದ್ರಿಂದ ಶಾರ್ಟ್ ಫಿಲಮ್ಸ್ ಥ್ರೂ ನಮ್ಮ ಬೆಸ್ಟ್ ಏನು ಮಾಡ್ಬೋದು ಅದನ್ನ ಮಾಡಿ ನಾವು ಪ್ರೂವ್ ಮಾಡ್ಕೊಂಡು ಈಗ ಅದನ್ನ ಸಿನಿಮಾ ಮಾಡಿದೀವಿ. ಸೊ ಹೋಪ್ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ಈ ಸಿನಿಮಾ ನಾವು ಸೋಲ್ತೀವೋ ಗೆಲ್ತೀವೋ, ಬಟ್ ಇಲ್ಲಿ ಒಂದು ಹತ್ತದ್ನೈದು ಜನ ಈ ಸಿನಿಮಾದಿಂದ ನಿಮ್ಗೆ ಬೆಸ್ಟ್ ಒಂದಷ್ಟು ಒಳ್ಳೆ ಆಕ್ಟರ್ಸ್ ಸಿಗ್ತಾರೆ, ಒಂದಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಸಿಗ್ತಾರೆ. ಇನ್ನು ಹತ್ತು ಹದಿನೈದು ವರ್ಷ, ಒಂದು ಇಪ್ಪತ್ತು ವರ್ಷ ಕನ್ನಡ ಇಂಡಸ್ಟ್ರಿ ಉಳ್ಕೊಳೋಂತ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳು ಸಿಗ್ತಾರೆ. ಸೊ ಅದು ಅಷ್ಟಂದ್ರೂ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು. ಇವಾಗ ಸುಮನ್ ಸರ್ ಇರ್ಬೋದು, ಜಸ್ಟ್ ಕ್ಯಾಮ್ರಾಮನ್ ಎಲ್ಲ, ಇವ್ರು ಇವರು ಡೈರೆಕ್ಟರ್, ಇವ್ರು ಶಾರ್ಟ್ ಫಿಲಮ್ಸ್ ಕೂಡ ಹತ್ತು ಮಿಲಿಯನ್ ಇಪ್ಪತ್ತು ಮಿಲಿಯನ್ ನೋಡಿದೆ. ಅದನ್ನ ತೆಲುಗು ಡಬ್ ಮಾಡಿದ್ದಾರೆ, ತೆಲುಗುನಲ್ಲಿ ಕೂಡ ಹತ್ತರಿಂದ ಹದಿನೈದು ಮಿಲಿಯನ್ ನೋಡಿದೆ. So P R K productions ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಇವ್ರದೇ ಇರೋದು, my name is Raju ಅಂತ ಜಸ್ಟ್ ಒಂದು ಪೆನ್ನ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು ಬಿಟ್ಟು ಈ ಅಮೃತಾಂಜನ್ ಶಾರ್ಟ್ ಫಿಲಮ್ ಅಲ್ಲಿ ಸಿನಿಮಾದಲ್ಲಿ ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಇದ್ರು, ಸಿನಿಮಾ ಆದ್ಮೇಲೆ ಶೂಟ್ ಎಲ್ಲ ಮುಗ್ದ್ಮೇಲೆ ಅವ್ರು ಹೋಗಿ ಏನ್ ಶಾರ್ಟ್ ಫಿಲಮ್ಸ್ ಮಾಡಿದಾರಲ್ಲ, ಅವ್ರು ಮಾಡಿರೋ ಕಂಟೆಂಟ್ಸ್ ಕೂಡ ಹತ್ತು ಮಿಲಿಯನ್ ವರೆಗೂ ಹೋಗಿರೋ ಡೈರೆಕ್ಟರ್ಸ್, ರೈಟರ್ಸ್. ಇವಾಗ ಇವಾಗ ಅವ್ರ ಡೈರೆಕ್ಟರ್ಸ್, ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾನು ಹೇಳೋದೇನು ಅಂದ್ರೆ, ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂತ ಒಂದು ಟೀಮು, ಒಳ್ಳೆ ಆರ್ಟಿಸ್ಟ್ಗಳಿರುವಂತ ಟೀಮು, ಹಾರ್ಡ್ ವರ್ಕ್ ಮಾಡಿದೀವಿ, ತಿಂಗಳಗಟ್ಲೆ ರಿಹರ್ಸಲ್ಸ್ ಮಾಡಿದೀವಿ. ಅದ್ರ ಜೊತೆಲಿ ಪ್ರೊಡ್ಯೂಸರು ಸಿನಿಮಾಗೆ ಏನೇನ್ ಬೇಕೋ ಅಷ್ಟನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದೀವಿ. ನೀವು ಸಿನಿಮಾದಿಂದ ಎದ್ದು ಬರ್ಬೇಕಾದ್ರೆ ಪರವಾಗಿಲ್ಲಪ್ಪ, ಹುಡುಗರು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ರೆ ಇನ್ನ ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತ ನಿಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you so much. ಅಂದ್ರೆ ತಂದೆ ಮಗನ ರಿಲೇಶನ್ಶಿಪ್ ಬಗ್ಗೆ ಕೇಳಿದ್ರಲ್ಲ, ಯಾರಿಗೆ ತಂದೆ ಇವರು? ನನಗೆ ತಂದೆ ಅವರು ನವೀನ್ ಪಡೀಲ್ ಅವರು.
ಬಟ್ ನೀವು ಚೆನ್ನಾಗಿ ಮಾತಾಡಿಲ್ಲ.
ಸರ್,
ಡೈರೆಕ್ಟರ್ ಏನು ಹೇಳ್ಬೇಕು ಅದನ್ನ ಅಚ್ಚುಕಟ್ಟಾಗಿ
ಅದೇ ಅವ್ರು ಸ್ವಲ್ಪ ನರ್ವಸ್ ಆಗ್ಬಿಟ್ಟಾರೆ, ಸೊ ಅದಕ್ಕೆ ಅದೆಲ್ಲ ಕ್ಲಿಯರ್ ಮಾಡಿದೆ ಸರ್.
ಸುಧಾಕರ್ ಅವರೇ, ನೀವು ಸಿನಿಮಾ ಮಾಡ್ಲಿ ಅಂತ ತುಂಬಾ ಜನ ಕಾಯ್ತಾ ಇದ್ರು ರಿವ್ಯೂ ಮಾಡೋದಕ್ಕೆ.
ಕಾಯ್ಲಿ ಕಾಯ್ಲಿ.
ಸೊ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಮಾಡ್ಲಿ ಮೇಡಮ್. ಅವರು ಮನ್ಸಿಂದ ಆಚೆ ಬಂದ್ಮೇಲೆ ಸುಧಾಕರ್ಗೆ ಆಕ್ಟಿಂಗ್ ಬರುತ್ತೋ ಬರಲ್ವೋ ಅಂತ ಅವ್ರು ಹೇಳಿ. ಅವರು ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲಿ ಇನ್ನೊಂದ್ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಬೆಟರ್ ಆಗಿ ಮಾಡ್ತೀನಿ.
ಮನ್ಸಿಂದ ಅಂತ ಹೇಳಿದ್ರಿ, ನೀವು ಮನ್ಸಿಂದಾನೇ ಮಾಡಿದ್ದೀರಾ ರಿವ್ಯೂ?
ನಾನು ಮನ್ಸಿಂದನೇ ಹೇಳಿ, ಅದು ಬೇಡ ಇವಾಗ ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ ಇಲ್ಲ, ಹೇಳಿ. ನೀವು ಒಂದು ಸಿನಿಮಾನ ರಿವ್ಯೂ ಮಾಡಿದ್ದೀರಾ, ಸೊ ಈಗ ನೀವೇ ಸಿನಿಮಾ ಮಾಡ್ತಿದ್ದೀರಾ.
ಹಾ, ಈ ಸಿನಿಮಾ ಮೇಡಮ್, ನಾನು ಇಂಡಿವಿಜುವಲ್ ಆಗಿ ನಿಮ್ ಜೊತೆ ಯಾವತ್ತಾದ್ರೂ ಇಂಟರ್ವ್ಯೂ ಮಾಡಿದಾಗ ಅದು ನನ್ನ ಪರ್ಸನಲ್ ಥಿಂಗು. ನಾನು ಅಂದ್ರೆ ನಾನ್ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಅದು.
ಪರ್ಸನಲ್ ಥಿಂಗ್ ಬೇಕಾಗುತ್ತೆ ಸರ್. ನೀವು ಸಿನಿಮಾ ಮಾಡಿದಾದ್ಮೇಲೆ ಪರ್ಸನಲ್ ಥಿಂಗ್ ಆಗಲ್ಲ, ಅದನ್ನ ಫೇಸ್ ಮಾಡಿ.
ಓಕೆ ಓಕೆ ನಾನು ಇಂಡಿವಿಜುವಲ್ ಆಗಿ ಕೇಳಿ ಕೇಳಿ ಆಯ್ತು. ಇಂಡಿವಿಜುವಲ್ ಆಗಿ ನಿಮ್ಗೆ ಯಾವಾಗಾದ್ರೂ ಇಂಟರ್ವ್ಯೂನೋ ಇಲ್ಲಾಂದ್ರೆ ಒನ್ ಆನ್ ಒನ್ ಕಾನ್ವರ್ಸೇಷನ್ ನೀವು ಕೇಳಿದಾಗ ಅದ್ರ ಬಗ್ಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ.
ಹ್ಮ್
ಏನು ಏನು ಹಿಂದೆ ಮುಂದೆ ಹೇಳಲ್ಲ. ಬಟ್ ಇದು ಒಂದು ಸಿನಿಮಾ, ಇಡೀ ಫುಲ್ ಟೀಮ್ದು.
ನೋ, ಹಿಂದೆ ಮುಂದೆ ಹೇಳೋದೇನ್ ಬೇಕಾಗಿಲ್ಲ, ಯಾಕಂದ್ರೆ ನೀ- ನಾವೇನ್ ಹೇಳ್ತಿಲ್ಲ.
ಹಾ,
ಇದು ನಿಮ್ ಸಿನಿಮಾ ಮಾ ನೀವು ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಒಂದು ವರ್ಗ ಕಾಯ್ಕೊಂಡು ಕೂತಿದೆ, ಹೇಗ್ ಮಾಡಿರ್ತಾನೆ ಸುಧಾಕರ ಅಂತ ನಾವು ನೋಡೋಣ.
ಇಲ್ಲ, ನಮ್ ಇಷ್ಟಪಡೋ ಒಂದು ವರ್ಗನೂ ಇದೆ ಬಿಡಿ ಮೇಡಮ್, ಅವ್ರು ನೋಡ್ತಾರೆ.
ಯಾಕಂದ್ರೆ ಬೇರೆ ಓಕೆ ನೋಡ್ಬೋದು, ಬಟ್ ಇನ್ನೊಂದು ವರ್ಗ ಹೇಗ್ ಮಾಡಿರ್ತಾರೆ ನೋಡೋದು, ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡಕ್ ಯಾವ ತರ ಸಿದ್ಧ ಆಗಿದ್ದೀರಾ ಅಂತ.
ಎರಡು ವರ್ಗದವರು ಸೇರಿದ್ರೇನೆ ಸಿನಿಮಾ ಸಕ್ಸಸ್ ಆಗುತ್ತಲ್ವಾ?
ಒನ್ ಟು ಒನ್ ಬೇಡ, ಇಲ್ಲ ಇಲ್ಲ. ಹಾ,
ನಿಮ್ಮ ವ್ಯೂ ಅಲ್ಲಿ ಹೇಳಿ.
ನೋಡ್ಲಿ ಮೇಡಮ್, ನೋಡ್ಬಿಟ್ಟು ಅವರು ಅವ್ರು ಕೊಡ್ಲಿ ಆ ರಿವ್ಯೂ, ಆಮೇಲೆ ಮಾತಾಡ.
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ಮಾಡಿದ್ರ ಆಲ್ರೆಡಿ
ರಿವ್ಯೂ ಹೆಂಗ್ ಮಾಡೋದು? ನಮ್ಮ ಸಿನಿಮಾನ ಹೆಂಗ್ ರಿವ್ಯೂ ಮಾಡೋಕ್ಕಾಗತ್ತೆ?
ಗೊತ್ತಾಗುತ್ತಲ್ಲ ಸರ್, ಬೇರೆ ಸಿನಿಮಾಗಳನ್ನ ರಿವ್ಯೂ ಮಾಡ್ತಾರೆ, ನೀವು ನಿಮ್
ಅದೇ ಬೇರೆ ಬೇರೆಯವ್ರು ನಮಗೆ ಮಾಡಿದ್ರೆ ತಾನೇ ರಿವ್ಯೂ.
ಹಾ ಹೌದು, ನೀವು ನಿಮ್ ಸಿನಿಮಾನ ರಿವ್ಯೂ ಮಾಡ್ಕೋಬಹುದು. ಕೂತ್ ನೋಡಿದಾಗ ಇಲ್ಲ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬೋದಲ್ವಾ ಡೈರೆಕ್ಟ್?
ಸರಿ ಮೇಡಮ್, ಆಯ್ತು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ, ರಿವ್ಯೂನು ಮಾಡ್ತೀನಿ.
ಹಾ ಖಂಡಿತ ಮಾಡಿ ಸರ್. ನೀವು ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಮತ್ತೊಮ್ಮೆ ಮಾಡಿ ಅಂತ.
ಸರಿ, ನಿಲ್ಸೋ ತರ ಮಾಡಿದೀರಾ.
ನಾವು ಮಾಡಿಲ್ಲ ಸರ್, ನಾವು ಮಾಡಿಲ್ಲ. ನೀವು ಕಂಡು.
ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ಆ, ನೀವೇ ನಮ್ಮ ಸೇತುವೆ, ನ ಪಾಯಲ್ ಚಂಗಪ್ಪ. ಸೊ ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ನಿಮಗೆ ಫಸ್ಟ್ thank you ಹೇಳಬೇಕು, ಯಾಕಂದರೆ ಯೂಟ್ಯೂಬ್ ಎಲ್ಲರೂ ನೋಡ್ತಿರಲಿಲ್ಲ ಆವಾಗ. ಇನ್ಸ್ಟಾ ತುಂಬ ಟ್ರೆಂಡು, ಫೇಸ್ಬುಕ್ಕು ಎಲ್ಲ ಇತ್ತು. ಸೊ ಮನೆ ಮಾತಾಗಂಗೆ ಆಗಿದ್ದು ನೀ ನಿಮ್ಮಿಂದ. ಸೊ ಈ ಸೋಷಿಯಲ್ ಮೀಡಿಯಾ ಟ್ರಾಲ್ ಪೇಜಿಂದನೇ ಎಲ್ಲರ ಮನೆ ರೀಚ್ ಆಗಂಗೆ ಆಗಿದ್ದು. ಸೊ ನನ್ನ ಫಸ್ಟ್ ಶಾರ್ಟ್ ಫಿಲಮೇ ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ರೆಸ್ಪಾನ್ಸ್ ಸಿಕ್ಕಿದಾಗ ತುಂಬ ಖುಷಿ ಆಯಿತು, ಊಹೆನೇ ಮಾಡ್ಕೊಂಡಿರಲಿಲ್ಲ. ಹೀಗೆ ಕೆಲವೊಂದು ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೀವು ಇದೇ ತಂಡ ಸಿನಿಮಾ ಮಾಡಿ ಅಂತ. ಅದು ನೋಡಿದಾಗ ಖುಷಿ ಆಗ್ತಿತ್ತು, ಒಂದು twenty minutes fifteen minutes short ಫಿಲಮ್ಗೆ ಇಷ್ಟೊಂದು ಪ್ರೀತಿ ಸಿಗ್ತಿದೆ ಅಂದಾಗ ಸಿನಿಮಾಗೆ ಹೆಂಗಿರ್ಬೋದು ಅಂತ ಒಂದು ಆಸೆ ಇತ್ತು. ಆ ಡ್ರೀಮ್ ಇವತ್ತು ನಿಜ ಆಗಿದೆ. Thank you.
ಜನ ನಾವ್ ಹೇಳ್ತೀವಿ ಅಂತ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಒಂದ್ಸರಿ ಬಂದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾದಲ್ಲಿದೆ. ಆ್ಯಂಡ್ ನೀವು ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಿ ನೀವು ಒಂದಷ್ಟು ಜನಕ್ಕೆ ರೆಫರ್ ಮಾಡ್ತೀರಾ that cinema ನೋಡಬೇಕು ಅಂತ. ಆವಾಗಲೇ ಜನ ಬಂದ್ಬಿಟ್ಟು ಸಿನಿಮಾ ನೋಡೋದು ಅಂತ ನನ್ಗೆ ಅನ್ಸುತ್ತೆ. ಆ್ಯಂಡ್ ನಾವೆಲ್ಲ ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ನಮ್ಮ ಕರಿಯರ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ನಮಗೆ ಸಿಕ್ಕಿದಂತಹ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಯೂಟ್ಯೂಬಲ್ಲಿ ಹೊಟ್ಟೆ ಹುಣ್ಣಾಗಷ್ಟು ನಗ್ಸಿದೀವಿ. ಸೊ ನಮಗೆ ಎರಡೂವರೆ ಗಂಟೆ ಟೈಮ್ ಸಿಕ್ಕಿದೆ, ಎಷ್ಟು ಮಟ್ಟಿಗೆ ನಗ್ಸಿರ್ತೀವಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಬೋದು. ಆ್ಯಂಡ್ ನಮ್ಮ ಈ ಪ್ರಯತ್ನಕ್ಕೆ ಈ ಸಿನಿಮಾ ಮಾಡಿದ್ದೀವಲ್ವಾ, ಈ ಸಿನಿಮಾ ನಿಮಗೆ ಜನಕ್ಕೆ ಜನಕ್ಕೆ ರೀಚ್ ಮಾಡಿಸೋಷ್ಟು ಲೈಕ್ ಜವಾಬ್ದಾರಿನ ನೀವು ತಗೋಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಅಮೃತಾಂಜನ್ ಸಿನಿಮಾ ಅಕ್ಟೋಬರ್ ಆಲ್ಮೋಸ್ಟ್ ನವೆಂಬರಲ್ಲಿ ಬರ್ತಾ ಇದೆ. ದಯವಿಟ್ಟು ಆ, ಜನಕ್ಕೆ ರೀಚ್ ಮಾಡಿಸಿ ಆ್ಯಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. Thank you so much.
ನಿಮ್ಮ ಪಾತ್ರ ಏನಾಗಿದೆ?